ನಾವು ಊಟ ಮಾಡುವಾಗ ನಮ್ಮ ಮನಸ್ಸು ಎಷ್ಟು ಪ್ರಫುಲ್ಲವಾಗಿರುತ್ತೆ, ಎಷ್ಟು ಶಾಂತವಾಗಿರುತ್ತೆ ಅಂತ ಅಂದಾಗ ಏನಾಗುತ್ತೆ ಗೊತ್ತಾ? ನಮ್ಮ ಮೆದುಳು ಅದಕ್ಕೆ ತಕ್ಕ ಹಾಗೆ ನಮಗೆ ಸಹಕಾರ ಮಾಡುತ್ತೆ. ಅಸೂಯೆ ಇರುತ್ತೆ, ಅಥವಾ ಇನ್ನೇನೋ ದುಃಖ ಇರುತ್ತೆ, ಆತಂಕ ಇರುತ್ತೆ, ಈ ತರಹದ ಭಾವಗಳೆಲ್ಲ ನಮ್ಮಲ್ಲಿ ತುಂಬ ಇರುತ್ತೆ. ಆ ತುಂಬ ಆ ಸ್ಥಿತಿನಲ್ಲಿ ಇರುವಾಗ ನಾವು ಹೋಗಿ ಅದನ್ನು ಗಬಗಬ ಅಂತ ತಿಂದ್ಬಿಡ್ತೀವಲ್ವ, ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಎಷ್ಟು ನಮಗೆ ಆಹಾರಾಂಶಗಳು ದಕ್ಕಬೇಕೋ ಅಷ್ಟು ದಕ್ಕೋದಿಲ್ಲ. ಊಟಕ್ಕೆ ಮೊದಲು ನಮ್ಮ ಮನಸ್ಸನ್ನು ಒಂದು ಶಾಂತವಾದ ಸ್ಥಿತಿಗೆ ತಗೊಂಡು ಬಂದರೆ ಅದು ಅನ್ನವನ್ನು ಸ್ವೀಕರಿಸಿದ್ದಕ್ಕೆ ಉಪಯೋಗ ಆಗುತ್ತೆ ಅಂತ ಹೇಳ್ತೀವಿ. ಒಂದೊಂದು ಸಂಪ್ರದಾಯದಲ್ಲಿ, ಒಂದೊಂದು ಜನಾಂಗದಲ್ಲಿ ಒಂದೊಂದು ವಿಧ ಇದ್ದರೂ ಕೂಡ ಅದರ ಕ್ರಮ ಒಂದೇ. ಏನು ಅಂತ ಹೇಳಿದ್ರೆ, ದೇವರನ್ನು ನಾನು ನೆನೆಸ್ಕೊಂಡಾಗ ನನ್ನ ಮನಸ್ಸು ಶಾಂತವಾಗಿರುತ್ತೆ, ಊಟದ ಕಡೆಗೆ ನಾನು ಹೆಚ್ಚು ಗಮನವನ್ನು ಕೊಡ್ತೀನಿ ಅಂತ. ಈ ಊಟ ಅಂತ ಅನ್ನೋದು ಒಂದು ಯಾಗ ಇದ್ದ ಹಾಗೆ. ಅಂದರೆ ಸುಲಭವಾಗಿ ಹೇಳೋದಾದರೆ ಇದು ಒಂದು ಗಹನವಾದಂತಹ ಕೆಲಸ. ಈಗ ನಾವು ಒಂದು ಟೆಕ್ಸ್ಟ್ ಬುಕ್ ಓದ್ತಾ ಇದ್ದೀವಿ ಅಂತ ಇಟ್ಕೊಳ್ಳೋಣ, ಅದರಲ್ಲಿ ಓದ್ತಾ ಇರೋದು ನಮ್ಮ ಗಮನಕ್ಕೆ ಹೋಗಬೇಕು, ನಮಗೆ ಮನದಟ್ಟು ಆಗಬೇಕು ಅಲ್ವಾ? ಅದನ್ನು ಓದೋವಾಗ ನಾವು ಬೇರೆ ಕಡೆ ಇನ್ನೇನಾದರೂ ಗಮನ ಹರಿಸ್ತೀವ? ಹರಿಸೋದಿಲ್ಲ. ನನ್ನ ಮನಸ್ಸು ಪೂರ್ತಿ ಅದರಲ್ಲಿ ಕೇಂದ್ರೀಕೃತವಾಗಿರಬೇಕು, ಅದರೊಳಗೆ ಇರುವುದನ್ನು ನಾನು ಅರ್ಥ ಮಾಡಿಕೊಂಡು ಅದನ್ನು ಅಳವಡಿಸ್ಕೊಳ್ಬೇಕು ಅಂತ ಅನ್ನೋದು ಇರುತ್ತೆ. ಇದು ನಮ್ಮ ಗಮನಕ್ಕೆ ಬರುವಂತಹ ವಿಷಯ. ಹಾಗಾಗಿ ನಾವು ಗಮನ ಕೊಟ್ಟು, ಅಂದರೆ ಪ್ರಯತ್ನಪೂರ್ವಕವಾಗಿ ನಾವು ಒಂದು ಪುಸ್ತಕ ಓದುವಾಗ ಹಾಗೆ ಮಾಡ್ತೀವಿ. ಆದರೆ ಊಟ ಮಾಡುವಾಗ ಇದು ಒಂದು ಯಾಗ, ಇದು ಕೂಡ ಇಷ್ಟೇ ಗಹನವಾದದ್ದು ಅಂತ ಅನ್ನೋದನ್ನು ಅನೇಕ ಸತಿ ನಾವು ಯೋಚನೆ ಮಾಡೋದಿಲ್ಲ ಅಲ್ವಾ? ನಾವು ಇದನ್ನು ಊಟ ಮಾಡೋದನ್ನು ಅದೇನೋ ನಡ್ಕೊಂಡು ಹೋಗುತ್ತೆ ಅದರ ಪಾಡಿಗೆ ಅದು ಅಂತ ಅನ್ನೋ ಹಾಗೆ ನಾವು ಮಾಡ್ತೀವಿ. ಅದು ಇತ್ತೀಚಿನ ದಿನಗಳಲ್ಲಿ ಈ ಆಧುನಿಕ ಜೀವನ ಶೈಲಿಯಲ್ಲಿ ಈ ತರಹ ಆಗೋಗಿದೆ. ಆದರೆ ನಾವು ಊಟ ಮಾಡುವಾಗ ನಮ್ಮ ಮನಸ್ಸು ಎಷ್ಟು ಪ್ರಫುಲ್ಲವಾಗಿರುತ್ತೆ, ಎಷ್ಟು ಶಾಂತವಾಗಿರುತ್ತೆ ಅಂತ ಅಂದಾಗ ಏನಾಗುತ್ತೆ ಗೊತ್ತಾ? ನಮ್ಮ ಮೆದುಳು ಅದಕ್ಕೆ ತಕ್ಕ ಹಾಗೆ ನಮಗೆ ಸಹಕಾರ ಮಾಡುತ್ತೆ. ಹೇಗೆ? ಊಟದ ಏನೇನು ನಾವು ಆಹಾರಾಂಶಗಳನ್ನು ಸ್ವೀಕರಿಸಿದ್ವೋ ಅದು ಎಲ್ಲವೂ ನಮ್ಮ ದೇಹಕ್ಕೆ ದಕ್ಕುವ ಹಾಗೆ ಮಾಡುತ್ತೆ. ಹಾಗೆ ನಾವು ಮೆದುಳಿಗೆ ಒಂದು ರೀತಿಯ ಅನುವು ಮಾಡಿಕೊಡ್ಬೇಕು. ಅದಕ್ಕೇನು ಮಾಡಬೇಕು? ಮನಸ್ಸು ಯಾವಾಗಲೂ ನೋಡಿ, ದಿನದ ಕೆಲಸಗಳಲ್ಲಿ, ಜಂಜಡಗಳಲ್ಲಿ ನಾವು ಹೇಗಿರ್ತೀವಿ ಗೊತ್ತಾ? ಒಂದು ಥರ ವ್ಯಗ್ರವಾಗಿ ಯೋಚಿಸ್ತಿರ್ತೀವಿ, ಅಥವಾ ಅಸೂಯೆ ಇರುತ್ತೆ, ಅಥವಾ ಇನ್ನೇನೋ ದುಃಖ ಇರುತ್ತೆ, ಆತಂಕ ಇರುತ್ತೆ. ಈ ತರಹದ ಭಾವಗಳೆಲ್ಲ ನಮ್ಮಲ್ಲಿ ತುಂಬ ಇರುತ್ತೆ. ಆ ತುಂಬ ಆ ಸ್ಥಿತಿನಲ್ಲಿ ಇರುವಾಗ ನಾವು ಹೋಗಿ ಅದನ್ನು ಗಬಗಬ ಅಂತ ತಿಂದ್ಬಿಡ್ತೀವಲ್ವ, ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಎಷ್ಟು ನಮಗೆ ಆಹಾರಾಂಶಗಳು ದಕ್ಕಬೇಕೋ ಅಷ್ಟು ದಕ್ಕೋದಿಲ್ಲ. ಇದನ್ನು ಅರ್ಥ ಮಾಡಿಕೊಂಡು ಮನುಷ್ಯನ, ಅಂದರೆ ಮಾನವ ಜನಾಂಗದ ಪ್ರತಿಯೊಂದೊಂದು ಧರ್ಮ ಇರಬಹುದು, ಮತ ಇರಬಹುದು, ಇದನ್ನು ಅವರು ಯೋಚನೆ ಮಾಡಿ ಊಟಕ್ಕೆ ಮೊದಲು ನಮ್ಮ ಮನಸ್ಸನ್ನು ಒಂದು ಶಾಂತವಾದ ಸ್ಥಿತಿಗೆ ತಗೊಂಡು ಬಂದರೆ ಅದು ಅನ್ನವನ್ನು ಸ್ವೀಕರಿಸಿದ್ದಕ್ಕೆ ಉಪಯೋಗ ಆಗುತ್ತೆ ಅಂತ ಹೇಳ್ತೀವಿ. ಅದಕ್ಕಾಗಿ ಎಲ್ಲ ಜನಾಂಗಗಳಲ್ಲೂ ಏನು ಮಾಡ್ತಾರೆ ಗೊತ್ತಾ? ಊಟಕ್ಕೆ ಮೊದಲು ಒಂದು ಸಣ್ಣ ಪ್ರಾರ್ಥನೆಯನ್ನು ಮಾಡ್ತಾರೆ. ಸಾಧಾರಣವಾಗಿ ಯಾವುದೇ ಒಂದು ಪ್ರಾರ್ಥನೆ ಕೂಡ ಒಬ್ಬ ಮನುಷ್ಯನ ಶಾಂತವಾಗಿ ಇಡಕ್ಕೆ ಮಾಡುತ್ತೆ. ಈಗ ಪ್ರಾರ್ಥನೆ ಮಾಡೋದು ಅಂತಂದರೆ ಏನು? ಸಾಧಾರಣವಾಗಿ ಎಲ್ಲರೂ ದೇವರನ್ನೇ ನೆನೆಸ್ಕೊಳ್ಳೋದು. ಯಾಕೆಂತಂದರೆ ಆ ದೇವರನ್ನೊಬ್ಬನ ನೆನೆಸ್ಕೊಂಡಾಗಲೇ ಒಂದು ಶಾಂತಿ ಬರೋದು. ಯಾಕಂದರೆ ಈ ಇಹಕ್ಕೆ ಸಂಬಂಧಪಟ್ಟದ್ದೇ ಯಾವುದನ್ನು ಯೋಚನೆ ಮಾಡಿದರೂ ಕೂಡ ನಮಗೆ ಅಂಥದ್ದೊಂದು ನೆಮ್ಮದಿ ಸಿಗೋದಿಲ್ಲ. ಸೊ ಇಹಕ್ಕೆ ಬರದೇ ಇರುವಂತಹ ಒಂದು ವಿಷಯವನ್ನು ನಾವು ಯೋಚಿಸಿದಾಗ ನಮಗೆ ಒಂದು ಶಾಂತವಾದ ಭಾವ ಬರುತ್ತೆ. ಹಿಂದೂ ಧರ್ಮೀಯರಲ್ಲಿ ನಾವೆಲ್ಲರೂ ಊಟಕ್ಕೆ ಕೂತಾಗ ಒಂದು ಹೇಳ್ತೀವಿ ಎಲ್ಲರೂ, ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ ಓಂ ಶಾಂತಿ ಶಾಂತಿ ಶಾಂತಿ. ನೋಡಿ, ಈ ಶಾಂತಿ ಅಂತ ನಾನು ಕ್ಯಾಮ್ರಾ ಮುಂದೆ ಕೂತ್ಕೊಂಡು ಹೇಳ್ತಾ ಇದ್ರು ಕೂಡ ನನ್ನ ದೇಹದ ಪ್ರತಿಯೊಂದು ಕಣವೂ ಒಂದು ಶಾಂತವಾದ ಸ್ಥಿತಿಗೆ ಬಂತು. ಅದೇ ರೀತಿ ಕ್ಯಾಮ್ರಾ ಇದೇನೋ ಕಾನ್ಷಿಯಸಲ್ಲಿ ಇದ್ದೀನಿ ನಾನಿವಾಗ ಅಂತಂದ್ರಲ್ಲಿ ನಾವು ಊಟ ಮಾಡ್ತಿರೋವಾಗ ಯಾರನ್ನೂ ನೋಡದೆ ಕೂತಿದ್ದಾಗ ಈ ಒಂದು ಶಾಂತಿ ಮಂತ್ರವನ್ನು ಹೇಳಿದಾಗ ಎಷ್ಟು ಒಂದು ಶಾಂತವಾದ ಭಾವ ಬರುತ್ತೆ. ಅದರ ಜೊತೆಗೆ ಈ ಮಂತ್ರದ ಅರ್ಥ ಕೂಡ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ನನಗೆ ಮಾತ್ರ ಒಳ್ಳೇದಾಗಲಿ ಅಂತ ನಾವು ಕೇಳ್ತಿಲ್ಲ, ಇಲ್ಲಿ ಇರೋ ಎಲ್ಲರಿಗೂ ಸಹನಾವತ್ತು ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಅನ್ನೋದನ್ನು ಎಲ್ಲರನ್ನೂ ಸೇರಿಸ್ಕೊಂಡು ನಾವು ಈ ಮಂತ್ರವನ್ನು ಹೇಳುವಾಗ ಒಂದು ರೀತಿಯ ಶಾಂತವಾದ ಭಾವ ಬರುತ್ತೆ. ಯಾವಾಗ ಈ ಥರದ ಶಾಂತವಾದ ಭಾವ ಬರುತ್ತೋ ಆವಾಗ ಮೆದುಳು ಏನು ಮಾಡುತ್ತೆ? ರಿಲ್ಯಾಕ್ಸ್ಡ್ ಮೂಡಲ್ಲಿದ್ದಾಗ ನಮ್ಮ ಜೀರ್ಣಕ್ರಿಯೆ ಕಡೆಗೆ ಹೆಚ್ಚು ಗಮನವನ್ನು ಕೊಡುತ್ತೆ, ನಮ್ಮ ಆಹಾರ ಸುಲಭವಾಗಿ ದಕ್ಕತ್ತೆ. ಒಂದೊಂದು ಸಂಪ್ರದಾಯದಲ್ಲಿ ಒಂದೊಂದು ಜನಾಂಗದಲ್ಲಿ ಒಂದೊಂದು ವಿಧ ಇದ್ದರೂ ಕೂಡ ಅದರ ಕ್ರಮ ಒಂದೇ. ಏನು ಅಂತ ಹೇಳಿದ್ರೆ, ದೇವರನ್ನು ನಾನು ನೆನೆಸ್ಕೊಂಡಾಗ ನನ್ನ ಮನಸ್ಸು ಶಾಂತವಾಗಿರುತ್ತೆ, ಊಟದ ಕಡೆಗೆ ನಾನು ಹೆಚ್ಚು ಗಮನವನ್ನು ಕೊಡ್ತೀನಿ ಅಂತ. ಇನ್ನೂ ಒಂದು ಪದ್ಧತಿ ಇದೆ, ನಿಮಗೆ ಹೆಚ್ಚಿನವ್ರಿಗೆ ಗೊತ್ತಿಲ್ಲದೆ ಇರಬಹುದು. ಉಪನಯನ ಆದ ಒಟು ಊಟ ಮಾಡುವಾಗ ಮಾತೇ ಆಡಬಾರ್ದು ಅಂತ ಅನ್ನುವಂತಹ ಒಂದು ರೂಲು ಇದೆ. ಮೊದಲೆಲ್ಲ ಬಹಳ ಚೆನ್ನಾಗಿ ಅದನ್ನು ಅಭ್ಯಾಸ ಮಾಡ್ತಾಯಿದ್ರು. ಯಾವಾಗ ಈ ಉಪನಯನ ಆಗಿರೋರು ಊಟ ಮಾಡೋವಾಗ ಮಾತಾಡಬಾರ್ದು ಅಂತಿರುತ್ತೋ ಆವಾಗ ಅಲ್ಲಿ ಜೊತೆ ಊಟ ಮಾಡ್ತಾ ಇರುವಂಥ ಬೇರೆ ಹೆಂಗಸರುಗಳು ಕೂಡ ಮಾತಾಡ್ತಾ ಇರಲಿಲ್ಲ. ವಟ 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 ಅಂತ ಮಾತಾಡೋದು, ಜಗಳ ಮಾಡೋದು, ಕಿರ್ಚಾಡೋದು ಇವುಗಳೆಲ್ಲ ಮಾಡಿದಾಗ ಖಂಡಿತವಾಗ್ಲೂ ಜೀರ್ಣಕ್ರಿಯೆ ಕಡಿಮೆ ಆಗುತ್ತೆ. ಏನನ್ನು ಮಾಡಬಾರ್ದು ಅಂತ ಅನ್ನೋದನ್ನು ನೋಡೋಣ. ಊಟ ಮಾಡುವಾಗ ಪ್ರೇಯರ್ ಮಾಡೋದು ಮಾಡಬೇಕಾಗಿರೋದು. ಏನನ್ನು ಮಾಡಬಾರ್ದು? ಕೆಟ್ಟ ಅಭ್ಯಾಸ ಎಲ್ರಿಗೂ ಬಂದುಬಿಟ್ಟಿದೆ ರೀ. ಸದಾ TV ನೋಡಿಕೊಂಡು TV ಮುಂದೆ ತಟ್ಟೆನ ಕೈನಲ್ಲಿ ಹಿಂಗೆ ಹಿಡ್ಕೊಂಡು ಇನ್ನೆಲ್ಲೋ ಓಡಿ ಹೋಗಿಬಿಡಬೇಕು ಅಂತ ನಾನು ಒಂದು ಸತಿ ನಿಮ್ಗಾಗಲೇ ಹೇಳಿರಬೇಕು, ನೀವು ನಿಂತ್ಕೊಳ್ಳೋ ಸ್ಥಿತಿನಲ್ಲಿ ಅಥವಾ ಗಡಿಬಿಡಿನಲ್ಲಿ ತಿನ್ನಬಾರ್ದು ಅಂತ. ಹಾಗೆ ಕೈನಲ್ಲಿ ತಟ್ಟೆನ ಇಟ್ಕೊಂಡು ಗಬ ಗಬ ಅಂತ ನೀವು ತಿಂತಿರಲ್ಲ, ಅತ್ತೆ ಸೊಸೆಗೆ ವಿಷ ಹಾಕ್ಲಾ, ಸೊಸೆ ಅತ್ತೆ ಊಟಕ್ಕೆ ಕಲ್ಲು ಹಾಕ್ಲಾ, ಅಥವಾ ಯಾವುದೋ ಒಬ್ಬ ಇನ್ನೊಬ್ಬನ ಗೆಳೆಯನ ಹೆಂಡತಿಯನ್ನು ಹೇಗೆ ಪಟಾಯಿಸೋದು ಅನ್ನುವಂಥದ್ದು ವಿಡಿಯೋಗಳನ್ನ ನೋಡಿಕೊಂಡು ಅಥವಾ ಸೀರಿಯಲ್ಗಳನ್ನ ನೋಡಿಕೊಂಡು ನೀವು ಊಟ ಮಾಡ್ತಾ ಇದ್ದಾಗ ನಿಮ್ಮ ಮನಸ್ಸು ಆ ಒಂದು ಸ್ಥಿತಿಗೆ ಹೋಗುತ್ತೆ. ಆ ಒಂದು ವೈಷಮ್ಯ ಅಥವಾ ಆ ಒಂದು ಮೋಸ ಮಾಡೋದಿರುತ್ತಲ್ಲ, ಆ ಕಡೆಗೆ ನಿಮ್ಮ ಮೆದುಳು ಹೋದಾಗ ನಿಮ್ಮ ಹಾರ್ಮೋನ್ಗಳ ಸ್ರವಿಕೆ ಅದಕ್ಕೆ ಪೂರಕವಾಗಿ ಹೋಗುತ್ತೆ ವಿನಃ ನಿಮ್ಮ ಜೀರ್ಣಕ್ರಿಯೆಗೆ ಪೂರಕವಾಗಿ ಹೋಗೋದಿಲ್ಲ. ಹಾಗಾಗಿ ಇಂಥ ಎಲ್ಲವನ್ನು ಬಿಟ್ಟು ಬಿಟ್ಟು ನಗ್ನಗ್ತಾ ಕೂತ್ಕೊಂಡು ಊಟ ಮಾಡಿ, ಶಾಂತವಾದ ಸ್ವಭಾವದಲ್ಲಿ ಊಟ ಮಾಡಿ, ಎಲ್ಲರೂ ಮನೆಯಲ್ಲಿ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿ. ಇದು ಮಾತ್ರ ತುಂಬ ತುಂಬ ಈಗಿನ ಕಾಲಕ್ಕೆ ಬಹಳ ಮುಖ್ಯವಾಗಿರೋದು. ಬೆಳಿಗ್ಗೆ ತಿಂಡಿಯನ್ನು ಆದಷ್ಟು ಪ್ರಯತ್ನ ಪಡಿ ಒಟ್ಟಿಗೆ ಇರೋಕ್ಕೆ. ಮಧ್ಯಾಹ್ನದ ಊಟ ಹೇಳೋಕ್ಕಾಗಲ್ಲ, ಯಾಕೆಂದರೆ ಒಬ್ಬೊಬ್ಬರು ಒಂದೊಂದು ಕಡೆ ಹೋಗಿರ್ತಾರೆ. ನೀವು ಖಚಿತವಾಗಿ ಒಂದು ಸಮಯವನ್ನು ಇಟ್ಕೊಳ್ಳಿ. ನೀವು ಸಮಯ ಅಂತ ಹೇಳಿದ್ರೆ ಒಂದು ಕಾಲ ಓಕೆ ಇಟ್ಟುಕೊಂಡು ನೀವು ಎಲ್ಲರೂ ಮನೆಯಲ್ಲಿ ಆ ಸಮಯದಲ್ಲಿ ಇರಲೇಬೇಕು ಅಂತ ನೀವು ಒಂದು ಮಕ್ಕಳಿಗಿರ್ಬೋದು, ಹಿರಿಯರಿಗಿರ್ಬೋದು, ನಡು ವಯಸ್ಸಿನವ್ರು ಇರ್ಬೋದು, ಎಲ್ಲರೂ ಕೂತ್ಕೊಂಡು ನೆಲದ ಮೇಲೆ ಆದರೂ ಸರಿಯೇ ಮಣೆ ಹಾಕ್ಕೊಂಡು ತಟ್ಟೆನ ಮಣೆ ಮೇಲೆ ಇಟ್ಕೊಳ್ಳಿ, ಅಥವಾ ಟೇಬಲ್ ಆದರೂ ಪರವಾಗಿಲ್ಲ, ಕೂತ್ಕೊಂಡು ನಗನಗತಾ ಊಟ ಮಾಡಿ. ನಿಮ್ಮ ಅಡಿಗೆ ಮನೆಯ ಜಾಗ ಯಾವಾಗಲೂ ಚೆನ್ನಾಗಿರಲಿ. ಕೊಳಕಾಗಿ ಅಡುಗೆ ಮನೆಯನ್ನು ಅಥವಾ ನೀವು ಡೈನಿಂಗ್ ಹಾಲನ್ನು ಇಟ್ಕೋಬೇಡಿ. ನಿಮ್ಮ ಊಟದ ಮನೆಯ ವಾತಾವರಣ ಕೂಡ ಒಂದು ಪ್ರಫುಲ್ಲವಾಗಿ ಇರುವ ಹಾಗೆ ನೋಡಿಕೊಳ್ಳಿ. ಹೀಗೆ ಮಾಡಿಕೊಂಡು ನೀವು ಊಟ ಮಾಡಿದರೆ ನೀವು ತಿಂದ ಆಹಾರ ನಿಮ್ಮ ದೇಹಕ್ಕೆ ದಕ್ಕತ್ತೆ. ಸೊ ಪ್ರಾರ್ಥನೆ ಮಾಡೋದು ಒಂದು ಮೂಢನಂಬಿಕೆ ಅಲ್ಲ. ಊಟಕ್ಕೆ ಮೊದಲು ಮಾಡುವ ಪ್ರಾರ್ಥನೆ ಒಂದು ವಿಜ್ಞಾನ. ಇದನ್ನು ನೀವು ಪ್ರತಿಯೊಬ್ಬರು ಮಾಡ್ತಾ ಇಲ್ಲ ಅಂತ ಅನ್ನೋರು ಕೂಡ ಇವತ್ತಿಂದ ಪ್ರಾರಂಭ ಮಾಡಿ. ನೀವು ಸಹನಾವತ್ತು ಹೇಳ್ಕೊಳ್ಳಿ. ಇಲ್ಲದೇ ಇದ್ದರೆ ಭಗವದ್ಗೀತೆಯಲ್ಲಿ ಕೂಡ ಇದೆ, ನಾರಾಯಣೋಪನಿಷತ್ತಲ್ಲಿದೆ, ನಮ್ಮ ಭಾರತೀಯ ಸಂಸ್ಕೃತಿನಲ್ಲಿ, ಸನಾತನ ಸಂಸ್ಕೃತಿಯಲ್ಲಿ ಬೇಕಾದಷ್ಟು ಶ್ಲೋಕಗಳಿದೆ ಊಟಕ್ಕೆ ಮೊದಲು ಮಾಡೋದು. ಅದು ಯಾವುದನ್ನೇ ಒಂದನ್ನು ಕೂಡ ನೀವು ಹೇಳಿ ಊಟಕ್ಕೆ ಕೂತ್ಕೊಳ್ಳಿ. ನಿಮ್ಮ ತಿಂದ ಆಹಾರ ನಿಮ್ಮ ದೇಹಕ್ಕೆ ದಕ್ಕಲಿ, ಎಲ್ಲರಿಗೂ ಆರೋಗ್ಯ ಸಿಗಲಿ ಅಂತ ಹೇಳಿ ನಮಸ್ಕಾರ ಮಾಡ್ತಾಯಿದ್ದೀನಿ.